ನಾನು ಆದ್ರೂ ಯಾವಾಗ ಮೇಡಮ್ ಯಾವಾಗ ಗೀತಗಾಯನ ತರಬೇತಿ ಇಟ್ಟಿರ್ತಾರೋ ನಾನೇ ಫಸ್ಟ್ ಎಸ್ ಅಂತ ಹೇಳಿದ್ದೇನೆ ಈ ಅವಕಾಶವನ್ನು ಯಾವಾಗಲೂ ಒದಗಿಸ್ಕೊಟ್ಟಿದ್ದಾರೆ ಇಷ್ಟು ಜನ ಬಂದಿದ್ದಾರೆ ಅಂದ್ರೆ ಇಟ್ ಇಸ್ ನಾಟ್ ಜೋಕ್ ಇಷ್ಟು ಜನ ಬಂದು ಒಂದು ಕಡೆ ಸೇರ್ತಾರೆ ಬೇಕಾದ ಶಿಬಿರಗಳಿಂದ ಹೊರಗಡೆ ಮಕ್ಕಳಲ್ಲೇ ಖುಷಿಯಿಂದ ಬಂದಿದ್ದಾರೆ ಅಂದ್ರೆ ಎಲ್ಲರೂ ಇಂಟ್ರೆಸ್ಟ್ ಬಂದು ಸೇರಿದ್ದಾರೆ ಅಂತ ಅವಾಗ ನಾವು ಕ್ರೆಡಿಟ್ ಕ್ರೆಡಿಟ್ ಬೋಸ್ ಮೇಡಮ್ ಯಶ ಮೇಡಮ್ ಅವರವರಿಗೆ ಋಪೂರ್ವ ವಂದನೆಗಳು ಈ ಬಾರಿ ದಿನಾದ ದಶಮಾನೋತ್ಸವ ಸಂಭ್ರಮ ಆದ್ದರಿಂದ ಅವರೇನು ಮಾಡಿದ್ದಾರೆ ದಶಕ ದಶಕವಿ ಗಾನ ಎಂದು ಕನ್ನಡದ ಹತ್ತು ಸುಪ್ರಸಿದ್ಧ ಕವಿಗಳ ಗೀತಗಾಯನ ತರಬೇತಿ ಶಿಬಿರವನ್ನು ಹಮ್ಮಿಕೊಂಡಿದ್ರು ಎಲ್ಲ ಹಾಡುಗಳು ಪ್ರಕೃತಿ ಸೌಂದರ್ಯವನ್ನು ವರ್ಣಿಸುವಂತವೇ ಇದ್ವು ಅಲ್ವೇ ಒಂದು ಹಾಡು ನಾಡ ಬೆಡಗ ತೂಗಿ ತೂಗಿ ಮನಗಡೆ ನಮಿಸುವೆವು ತಾಯಿ ಭುವನೇಶ್ವರಿ ಗೀತಿಗೆ ಚಂದ್ರ ಬಂದ ಮಾಂದರಳಿನ ಚಂದುಟಿಯಲ್ಲಿ ಬೇರೆ ಬೇರೆ ಅನ್ನ ಬೇಡಿ ಬೇಗ ವಿನ್ಯಾಸದ ದೀಪಾವ ಬೆಳಗಿ ನಾವೆಲ್ಲರೂ ಒಂದೇ ಎಂದು ಸೊಗಸಾದ ಹಾಡುಗಳನ್ನು ಎಷ್ಟು ಮುದ್ದ ಹಾಡಿದ್ರು ಮಕ್ಕಳ ಜೊತೆ ಹಾಡೋಕ್ಕೆ ನಮಗೂ ತುಂಬ ಆಯಿತು ಇಲ್ಲಿ ನಮ್ಮ ಕ್ಲಾ ನಮ್ಮ ಕಾಲೇಜಲ್ಲೆಲ್ಲ ಅಂದರೆ ಒಂದೇ ಹೆಚ್ಚಿನ ಇರ್ತಾರೆ ಎಲ್ಲ ಟೀಮ್ಸ್ ಇಲ್ಲಿ ನೋಡಿ ನಾಲ್ಕು ವರ್ಷದ ಹುಡುಗ್ರಿಂದ ಹಿಡಿದು ನೆನ್ನೆ ನಾನು ಅರುವತ್ತೊಂದಿದ್ದೆ ಅವರು ಸೆವೆಂಟಿ ಏಟ್ ಎಪ್ಪತ್ತೆಂಟು ವರ್ಷದವರೆಗೂ ಎಲ್ಲರೂ ಸೇರಿತ್ತು ಇದು ಹೆಮ್ಮೆಯ ವಿಷಯ ಭಾಗವಹಿಸಿದ್ರು ಯಶಾ ಮೇಡಮ್ ಎಲ್ಲರನ್ನು ಸಂಭಾಳಿಸ್ಕೊಂಡು ಮಕ್ಕಳು ಮಾಡಿದ್ರು ಸಂಭಾಳಿಸ್ಕೊಂಡು ಚೆನ್ನಾಗಿ ಹೇಳಿಕೊಡೋದು ತುಂಬಾ ಇಷ್ಟ ಆಗುತ್ತೆ ಯಶಾ ಮೇಡಮ್ ಸುಲಲಿತವಾಗಿ ಇದನ್ನೆಲ್ಲ ನಿಭಾಯಿಸಿದ್ರು ಅವ್ರು ಹೇಳಿಕೊಡುವ ರೀತಿ ತುಂಬಾ ಸೊಗಸಾಗಿತ್ತು ಮಕ್ಕಳೆಲ್ಲ ಚೆನ್ನಾಗಿ ಅರ್ಥೈಸ್ಕೊಂಡು ಹಾಡಿದ್ರು ಈ ಮಕ್ಕಳು ಮುಂದೆ ಸರಿಗವಪ್ಪ ಲಿಟಲ್ ಗೆ ಭಾಗವಹಿಸಬಹುದೇನೋ ಅನ್ಸುತ್ತೆ ಹೋಗ್ತಾನೆ ಬೆಳೆಯುವಪ್ಪ ಇರೋ ಮೊಳಕೆಯಲ್ಲೇ ಅವ್ರ ಅವ್ರ ಪೇರೆಂಟ್ಸ್ ಗುರುತಿಸಿದಾರೆ ಮಕ್ಕಳು ಸಂಗೀತದಲ್ಲಿ ಇಂಟ್ರೆಸ್ಟ್ ಇರೋ ಮಕ್ಕಳನ್ನ ಅದಕ್ಕೆ ಹಾಕ್ಬೇಕು ನಾವು ಯಾವ್ದೋ ಒಂದು ಶಿಬಿರ ಇತ್ತೆ ಅಂತ ಸುಮ್ಮನೆ ಹಾಗಿಲ್ಲ ನಾವು ಮೊನ್ನೆ ಕವಿಗಳ ಗೋಷ್ಠಿಯಲ್ಲಿ ಕೂಡ ಇದನ್ನ ವಿಚಾರ ಮಾಡಿದ್ವಿ ಯಾವ್ದೋ ಗೋಷ್ಠಿ ಇದೆ ಅಂತ ಮತ್ತೆ ಪೇರೆಂಟ್ಸ್ ಇಬ್ರು ಕೆಲ್ಸಕ್ಕೆ ಹೋಗ್ತಿರ್ತಾರೆ ಎಲ್ಲ ಒಂದು ಐಕಪ್ಪ ಹಾಕ್ಬಿಡ ಈ ತರ ಎಲ್ಲ ಮಾಡಬಾರ್ದು ಮಕ್ಕಳ ಅಭಿರುಚಿಯನ್ನ ತಿಳಿಬೇಕು ವಿ ಶುಡ್ ಅಂಡರ್ಸ್ಟ್ಯಾಂಡ್ ದೇರ್ ಮೈಂಡ್ ಸೆಟ್ ಎನ್ ಸ್ಕೂಲಲ್ಲಿ ಎಲ್ಲ ಸಿಲೆಬಸ್ ಪ್ರಕಾರ ಪಾಠ ಹೇಳ್ತಾರೆ ಪಾಠ ಹೇಳಿ ಕಲಸ್ ಬಿಡ್ತಾರೆ ಅವರ ಕೌಶಲ್ಯತೆಗಳನ್ನು ನಮಗೆ ಗುರುತಿಸಕ್ಕಷ್ಟು ಆಗೋದಿಲ್ಲ ಅದಕ್ಕೆ ಏನ್ ಮಾಡ್ಬೇಕು ಆ ಕೌಶಲ್ಯತೆಯನ್ನು ಮಕ್ಕಳನ್ನ ಮಕ್ಕಳಲ್ಲಿ ಹುರಿದುಂಬಿಸುವ ಸಲುವಾಗಿ ಪೇರೆಂಟ್ಸ್ ಈ ತರ ಮಕ್ಕಳನ್ನ ಶಿಬಿರನ ಆ ಕಲಿಸ್ಬೇಕು ಅವ್ರಿಗೆ ಯಾವ್ದು ಇಷ್ಟ ಇದೆಯೋ ಅದನ್ನ ಡೈರಿ ಪ್ರಿಪೇರ್ ಮಾಡ್ಬೇಕು ಎಲ್ಲ ಏನ ಅವ್ರು ಡೈರಿ ಮಾಡ್ಬೇಕು ಮಕ್ಳೆ ಇಷ್ಟರಿಂದ ಇಷ್ಟವರೆಗೂ ನೀವ್ ಏನ್ ಮಾಡ್ತೀರಾ ನೀವು ಯಾವ್ದ್ ಯಾವ್ರಲ್ಲಿ ಇಂಟ್ರೆಸ್ಟ್ ಇದೆಯಾ ತಿಳ್ಕೊಂಡ್ಬಿಟ್ಟು ಕಳಿಸಬೇಕು ಅವಾಗ ಮಕ್ಕಳಿಗೂ ಒಂದು ಅನುಕೂಲ ಆಗುತ್ತೆ ಚಿಕ್ ಮಕ್ಕಳಿಗೆ ತಿಳಿದಿಲ್ಲ ಯಾವ ದಾರಿ ನಾವು ತೋರಿಸ್ತೀವೋ ಆ ದಾರಿ ಹಿಡಿತಾ ಇರ್ತಾರೆ ಅವ್ರ ಕೌಶಲ್ಯತೆಗೆ ನಾವು ಬೆಲೆ ಕೊಡಬೇಕು ಮಕ್ಕಳು ಎಷ್ಟು ನೋಡಿದ್ರೆ ಯಾರು ಇಂಟ್ರೆಸ್ಟೆಡ್ ಇನ್ ಮ್ಯೂಸಿಕ್ ಎಲ್ಲರೂ ಇಂಟ್ರೆಸ್ಟ್ ಬಂದಿದ್ದಾರೆ ಅಂತ ಆಯ್ತು ಅಂತಾಯ್ತು ಆತರ ಆತರ ಮೇಡಮ್ ಒಂದು ಯಶ ಮೇಡಮ್ ಅವರು ಈ ತರ ಕಲ್ಪಿಸಿದಾರೆ ಚೆನ್ನಾಗಾಯ್ತು ಮಕ್ಕಳಿಗೂ ಕೂಡ ನಮಗೂ ಕೂಡ ಯಶಾ ಮೇಡಮ್ ಅಂದ್ರೆ ಲೆವೆನ್ ತಕ್ಷಣ ಬಂದ್ಬಿಡ್ತಾರೆ ಇಲ್ಲೇನು ಯಾವ್ ಸ್ಟ್ರಿಕ್ಷನ್ ಇಲ್ಲ ಇವರೆಲ್ಲ ಹೇಳಿದ್ರು ಹೌಸ್ ವೈಫ್ ನಾವು ಚಿಂತೆ ಮಾಡೋದು ಹನ್ನೆರಡು ಗಂಟೆ ಒಂದ್ ಗಂಟೆ ಶೂಟಿಂಗ್ ಮಾಡ್ತಾ ಇರ್ತಾರೆ ಆ ಆತರ ನಾವೆಲ್ಲ ಬಿಡ್ರಿ ನೈನಿಗೆ ಹೋಗಿ ಪಂಚ್ ಮಾಡಬೇಕು ನಾವು ಅದೇ ತರ ಸೆಟ್ ಆಗಿ ನಮ್ಗೆ ಏನ್ ತೋಕ್ರೆ ಆಗಲ್ಲ ಅದಕ್ಕೆ ಆತರ ಅಭ್ಯಾಸ ಮಾಡ್ಕೊಂಡ್ಬಿಟ್ರೆ ಎಲ್ಲರೂ ಅಷ್ಟೇ ನಮ್ ನಮ್ ಟೈಮ್ ಎಲ್ರಿಗೂ ವ್ಯಾಲ್ಯೂನೆ ಹೌಸ್ ವರ್ಕರ್ ಆರ್ ಎನಿಥಿಂಗ್ ಎಲ್ಲರೂ ಅವ್ರವ್ರದೇ ಟೈಮ್ ಸೆಟ್ ಅಪ್ ಮಾಡ್ಕೊಂಡು ಮಾಡೋದ್ ಕಲಿಬೇಕು ನಿಮ್ಮ ಆರೋಗ್ಯನೂ ನೀವು ತಾನೆ ಎಲ್ಲ ಬರೀ ಗಂಡ ಮಕ್ಕಳಿಗೆ ಮಾಡೋದೇ ಆಗುತ್ತೆ ನಮ್ಮ ನಮ್ಮ ಆಸೆ ಅಭಿವೃದ್ಧಿಗಳನ್ನು ಕೂಡ ಮುಂದುವರ್ಸ್ಕೋಬೇಕು ಇಲ್ಲ ಅವ್ರಿಗೆ ಮಾಡ್ಬೇಕು ಇವ್ರಿಗೆ ಅಂತ ಮಾಡೋದಲ್ಲ ಈ ತರ ಅವಕಾಶಗಳು ಸಿಕ್ಕಾಗ ಬಂದ್ ಹಾಡಿದರೆ ನಿಮ್ಗೂ ಖುಷಿ ಆಯ್ತು ಮತ್ತು ಮೇಡಮ್ ಅವರು ತಮ್ಮ ಸುಮಧುರವಾದ ಕಂಠದಿಂದ ಸೊಗಸಾಗಿ ಹೇಳ್ಕೊಡ್ತಾರೆ ಮಕ್ಕಳಿಗೆ ಹೇಳ್ಕೊಡೋದು ಅಂದ್ರೆ ಪೇಷನ್ಸ್ ತುಂಬಾ ಬೇಕಾಗುತ್ತೆ ಮತ್ ಮತ್ತೆ ಅವರಿಗೆ ಹೇಳಿಕೊಟ್ಟರು ತಪ್ಪಿದಾಗ ತಿಂತಿಡಿದ್ರು ಪ್ರತಿಯೊಬ್ಬರನ್ನು ಕೂಡ ಹಾಡಿಸಿದ್ದಾರೆ ಶಿಬಿರ ಶಿಬಿರದಲ್ಲಿ ಎಲ್ಲರೂ ಇದ್ದಾರೆ ಇಂಜಿನಿಯರ್ಸ್ ಇದಾರೆ ಡಾಕ್ಟರ್ಸ್ ಇದಾರೆ ಬ್ಯಾಂಕ್ ಎಂಪ್ಲಾಯೀಸ್ ಇದಾರೆ ಹೌಸ್ ವರ್ಕರ್ಸ್ ಇದಾರೆ ಸ್ಟೂಡೆಂಟ್ಸ್ ಇದಾರೆ ಎಲ್ರಿಗೂ ಎಲ್ಲರೂ ಉತ್ಸಾಹದಿಂದ ಪ್ರೋತ್ಸಾಹಿಸಿದ್ರು ಎಲ್ಲರನ್ನು ಒಟ್ಟು ಗುಡ್ಸಿ ಮೇಡಮ್ ಇದೊಂದು ಪ್ಲಾಟ್ಫಾರ್ಮ್ ರೆಡಿ ಮಾಡಿದ್ದು ಚೆನ್ನಾಗಾಯ್ತು ಮೇಡಮ್ ತಾಳ ತಪ್ಪಿದಲ್ಲಿ ತೀಕ್ಷ್ಣ ನೋಟ ಬೀರ್ತಾರೆ ನೀವು ಅವ್ರನ್ನ ಅಪ್ಲೋಡ್ ಮಾಡ್ತಾ ಇದ್ರೆ ಹೇಳ್ಕೊಡ್ತಾ ಇದ್ರೆ ತಪ್ಪಿದಾಗ ಅವರು ನೋಟಲ್ಲಿ ಬೇರೆ ಇರುತ್ತೆ ಅದನ್ನ ನೋಡ್ಕೋಬೇಕು ಮಕ್ಕಳಿದ್ದಾರೆ ಮಕ್ಕಳಿದ್ದಾರೆ ಅಂತ ಹೇಳ್ಬಿಟ್ಟು ನಮ್ಗೊಂದು ಸ್ನಾಕ್ಸ್ ವ್ಯವಸ್ಥೆ ಮಾಡಿದ್ರು ಟೆನ್ ಮಿನಿಟ್ಸ್ ಬ್ರೇಕ್ ಕೊಟ್ಟು ಕೊಟ್ರು ಅದು ಎಲ್ಲ ರುಚಿ ಮತ್ತು ಶುಚಿಯಾದ ಸ್ನಾಕ್ಸ್ ನಮ್ಗೆಲ್ಲ ದೊರಕಿತ್ತು ಮತ್ತೆ ಎಲ್ಲರೂ ಒಂದೇ ಕಲರ್ ಡ್ರೆಸ್ ಹಾಕೊಂಡು ಬಂದು ಎಲ್ಲ ಎಂಜಾಯ್ ಮಾಡಿದ್ವಿ ಅದಕ್ಕೆ ನಾವು ಮೇಡಮ್ ಹೇಳ್ತಾ ಇರ್ತೇವೆ ಯಾರು